ಹಾಯ್ ಫ್ರೆಂಡ್ಸ್, ಇದು ಕೂಪರಾಮ ವಾಟಿಕೆ ಅಂತ. ಇದನ್ನು ಸೂಳೆಬಾವಿ ಅಂತಲೂ ಕರೆಯುತ್ತಾರೆ. ಇದು ಹೊಸಪೇಟೆಯಿಂದ ಹಂಪಿಗೆ ಹೋಗುವ ಮಾರ್ಗ ಮಧ್ಯದಲ್ಲಿ, ಅಂದರೆ ಮಲಪನಗುಡಿ ಹತ್ತಿರ ಕಂಡು ಬರ್ತೈತಿ. ಇದನ್ನು ಕ್ರಿಸ್ತಶಕ 1412ರ ಸಮಯದಲ್ಲಿ ಹೆಗ್ಗಡೆ ಸೋವಂಕ ನಿರ್ಮಿಸ್ತಾನೆ. ಈ ಸೋವಂಕ ಯಾರು ಅಂದರೆ ಸಂಗಮ ವಂಶದ ಅರಸನಾದ ಎರಡನೇ ದೇವರಾಯನ ಸಮಯದಾಗ ಬುಕ್ಕನಾಯಕ ಎಂಬುವಂಥ ವ್ಯಕ್ತಿಯ ಮಗ ಈ ಹೆಗ್ಗಡೆ ಸೋವಂಕನಾಗಿರ್ತಾನೆ. ಈತನು ಬಿಸಿಲುಹಳ್ಳಿ ಮತ್ತು ಬುಡುವಲಿ ಕಣಿವೆ ಎರಡು ಕೂಡುವ ದಾರಿ ಹತ್ತಿರ, ಅಂದರೆ ಬಿಸಿಲುಹಳ್ಳಿ ಮತ್ತು ಬುಡುವಲಿ ಎನ್ನುವಂಥ ಎರಡು ಪ್ರದೇಶ ಕೂಡುವ ಒಂದು ಜಾಗ, ಅಂದರೆ ಒಂದು ದಾರಿ. ಆ ದಾರಿ ಹತ್ತಿರ ಸಿಕ್ಕಾಪಟ್ಟೆ ಜನ ಓಡಾಡೋ ಜಾಗ ಅದು. ಆ ಜಾಗದಲ್ಲಿ ಜನರಿಗೆ ಬಾಯಾರಿಕೆ ಆಗುವ ಸಮಯದಲ್ಲಿ ತೊಂದರೆ ಆಗಬಾರ್ದು ಅನ್ನೋಕ್ಕೋಸ್ಕರ, ಬಾಯಾರಿಕೆಯನ್ನು ನೀಗಿಸೋಕ್ಕೋಸ್ಕರ ಅಂತಲೇ ಇಲ್ಲಿ ಈ ಬಾವಿಯನ್ನು ನಿರ್ಮಿಸ್ತಾನೆ. ಮತ್ತು ಈ ಬಾವಿ ಹಾಳಾಗದಂತೆ ನೋಡಿಕೊಳ್ಳೋಕ್ಕೋಸ್ಕರನೇ ಈ ಬಾವಿನ ಬ್ರಾಹ್ಮಣರಿಗೆ ದಾನವಾಗಿ ನೀಡಿದ್ದಾನೆಂದು ಇಲ್ಲಿರುವಂಥ ಒಂದು ಶಾಸನದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಬಾವಿಗೆ ಇಳಿಯೋಕ್ಕೆ ಮೆಟ್ಟಿಲುಗಳಿವೆ ಮತ್ತು ಒಂದು ಸುತ್ತು ಹಾಕ್ಕೊಂಡು ಬರ್ಬೋದು, ಆ ಥರ ಜಾಗ ಇದೆ, ಒಂದು ಸುತ್ತು ಹಾಕ್ಕೊಂಡು ಬರ್ಬೋದು. ಮತ್ತು ಈ ಕಟ್ಟಡ ಅಂದರೆ ನೆಲದಿಂದ ಎರಡು ಅಂತಸ್ತು, ಅಂದರೆ ಈ ಬಾವಿ ಅಂದರೆ ತಳದಿಂದ ಎರಡು ಅಂತಸ್ತಿನ ಕಟ್ಟಡವಾಗಿದೆ ಇದು. ಈ ಬಾವಿಯ ಬಾಗಿಲು ಕಾಮನ್ ಇದೆಯಲ್ಲ, ಅದು ಇಂಡೋ ಇಸ್ಲಾಮಿಕ್ ಅಥವಾ ಇಂಡೋ ಶಾಸನಿಕ್ ಶೈಲಿಯಲ್ಲಿ ಕಟ್ಟಲಾಗಿದೆ. ಇಲ್ಲಿ ಮೇಲ್ಗಡೆ ವಿಶಾಲವಾಗಿದೆ. ಮೇಲಿಂದ ನೋಡಿದರೆ ಮೇಲಿಂದ ಈ ಥರ ಕಾಣುತ್ತೆ. ಅಂದರೆ ಎರಡು ಅಂತಸ್ತಿದೆ, ಒಂದು ಅಂತಸ್ತು ಮುಚ್ಚೋಗಿದೆ ಬಾವಿ, ಮೇಲೆ ಒಂದು ಅಂತಸ್ತು ಕಾಣುತ್ತೆ. ಈ ಕಡೆ ಒಂದು ಸುತ್ತು ಸುತ್ತ ಹಾಕ್ಕೊಂಡು ಬರ್ಬೋದು, ಆ ಥರ ಜಾಗ ಇದೆ ಇಲ್ಲಿ. ಆದರೆ ಪ್ರೆಸೆಂಟ್ನಲ್ಲಿ ಈಗ ಒಳಗಡೆ ಹೋಗ್ಬೇಕಂದ್ರೆ ಬಿಡ್ತಾ ಇಲ್ಲ, ಯಾಕಂದರೆ ಡೋರ್ ಕ್ಲೋಸ್ ಮಾಡಿದ್ದಾರೆ, ಜನರಿಗೆ ಸಮಸ್ಯೆ ಆಗಬಾರ್ದು ಅಂತಂದು. ಇಲ್ಲಿ ಸ್ವಲ್ಪ ಫುಲ್ಲು ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಈ ನೋಡ್ಕೊಳ್ಳೋಕ್ಕಂತಲೇ ಒಬ್ಬರನ್ನು ನೇಮಿಸಿರ್ತಾರೆ. ಇಲ್ಲೆಲ್ಲ ಪ್ರತಿಯೊಂದು ಹಂಪಿ ಸುತ್ತಮುತ್ತ ಯಾವ್ಯಾವ ಪ್ರೇಕ್ಷಣೀಯ ಸ್ಥಳಗಳಿದ್ದಾವಲ್ಲ, ಅವನ್ನೆಲ್ಲ ನೋಡೋದಕ್ಕೋಸ್ಕರನೇ ಒಬ್ಬೊಬ್ಬರನ್ನ ಅಲ್ಲಿ ಬಿಟ್ಟಿರ್ತಾರೆ ನೋಡ್ಕೊಳ್ಳೋಕ್ಕಂತಂದು. ಹಾಗಾಗಿ ಸ್ವಲ್ಪ ನೀಟ್ನೆಸ್ಸಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದೇ ತರಹದ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.